Welcome back to my YouTube channel. ನಾವಿವತ್ತು ಊಟಿಗೆ ಹೊರಟಿದ್ದೀವಿ. ಕಾರಲ್ಲೇ ಹೋಗಬೇಕು ಅಂತ ಅಂದ್ಕೊಂಡು, ಆದರೆ ರೋಡು ಹೇಗಿದೆಯೋ ಏನೋ ಮತ್ತು ಏನು ಹೇಗೆ ಅಂತ ಗೊತ್ತಾಗಲಿಲ್ಲ. ಸೊ ಹಾಗಾಗಿ ನಾವು ಬಸ್ಸಲ್ಲಿ ಹೋಗೋಣ ಅಂತ ಹೇಳ್ಕೊಂಡು ಹೊರಟಿದ್ದೀವಿ. ವೋಲ್ವೋ ಬಸ್ ಬುಕ್ ಮಾಡ್ದೋ, ಅದು ಯಾಕೋ ಟೈಮಿಂಗ್ ಸರಿಯಾಗಲಿಲ್ಲ. ಮತ್ತು ನಮ್ಮ KSRTC ಬಸ್ಸಲ್ಲೇ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಈ ಸರ್ವಿಸ್ ಅಂತೂ. ಮೊದಲೇ ನೀವು ಬುಕ್ ಮಾಡ್ಕೊಬಂದರೆ ಓಕೆ, ಸೀಟೆಲ್ಲ ಸಿಗುತ್ತೆ ಮತ್ತು ಕಂಫರ್ಟಬಲಾಗಿ ಹೋಗ್ಬೋದು. ನಿಮಗೆ ಗೊತ್ತಲ್ಲ, ಆ ಕಡೆ ಈ ಕಡೆ ಎಲ್ಲ ಮಧುಮಲೈ ಸಿಕ್ಕ ತಕ್ಷಣವೇ ಒಳ್ಳೆ ವ್ಯೂ ಮಕ್ಳಿಗಂತೂ. ಆನೆ, ಜಿಂಕೆ, ಕರಡಿ, ಏನೇನೋ ಮಂಗ ಎಲ್ಲ ಕಾಣಿಸ್ತಿರ್ತವೆ. ಸೊ ಹೋಗಿದ್ದೇ ಗೊತ್ತಾಗಲ್ಲ ನಿಮಗೆ, ಜರ್ನಿ ಮಾಡಿದ್ದೇ ಗೊತ್ತಾಗಲ್ಲ. ನಾವು ಹತ್ತಿದ್ದು 8:30 ಬಸ್ಗೆ. 8:30 ಬಸ್ಸು ಶಾರ್ಪಾಗಿ ಬಿಡ್ತು. ಸೊ ಅಲ್ಲಿಂದ ಕರೆಕ್ಟಾಗಿ ಡ್ರೈವರ್ ಓಡಿಸಿದ್ದಕ್ಕೆ 12:30, 12:45ಗೆ ನಾವು ಅಲ್ಲಿ ಊಟಿ ಬಸ್ ಸ್ಟ್ಯಾಂಡಲ್ಲಿ ಇದ್ದು. ನೋಡಿ, ಊಟಿಗೆ ಆಲ್ರೆಡಿ ನಾವು ಇವಾಗ ಎಂಟ್ರಿ ಕೊಟ್ಟಿದ್ದೀವಿ. ಸೊ ಇಲ್ಲೆಲ್ಲ ಲೇಕು ಮತ್ತು ಹಿಲ್ಲು ಎಲ್ಲ ನೋಡ್ಬೋದು. ಬೆಟ್ಟಗಳಂತೂ ಸಕ್ಕತ್ತಾಗಿದೆ ಕಾಣಿಸ್ತಿದೆ. ಆ್ಯಂಡ್ ಇಳಿದ್ಬಿಟ್ಟು ನಾವು ಅಲ್ಲಿಂದ ಸ್ಟರ್ಲಿಂಗ್ ಹೋಟೆಲ್ ಇದ್ದು ಒಂದು 3 ಕಿಲೋಮೀಟ್ರ್ ಇತ್ತು ನಾವಿದ್ದಿದ್ದು ಹೋಟೆಲ್ಗೆ. ಸೊ ಹಂಗಾಗಿ ನಾವು ಅಲ್ಲಿಗೆ ಆಟೋ ಮಾಡ್ಕೊಂಡು ಹೋಗ್ತಿದ್ದೀವಿ. Auto is best and bargain ಮಾಡಬೇಕು, ಇಲ್ಲ ಅಂತಂದರೆ ಬಾಯಿಗೆ ಬಂದಿದ್ದು ರೇಟ್ ಹೇಳ್ತಾರೆ. ಅವ್ರ ಥರ ನಾವು ಕೊಟ್ಟು ಹೋಗೋಕ್ಕಾಗಲ್ಲ. ಆ್ಯಕ್ಚುಲಿ ಹೋಟೆಲಲ್ಲಿ ನಮ್ಮ ಕಾರಲ್ಲಿ ಅಂತ ಕೇಳ್ತಿದ್ರು, ನಾವು ಕಾರಲ್ಲಿ ಬಂದಿಲ್ಲ ಅಂತ ಹೇಳಿ ಹೋದೋ. ಎಸ್, ನಾವು ಹೋದ ತಕ್ಷಣವೇ welcome ಅಂತ ಗಂಧ ಇಟ್ಟು welcome ಮಾಡಿಕೊಂಡ್ರು. ಚೆನ್ನಾಗಿತ್ತು ಅದೊಂಥರ. ಹೋದ ತಕ್ಷಣವೇ ಒಂದು welcome drink ಕೊಟ್ಟರು. ನಮ್ಮ ಮಕ್ಳು ಯಾಕೋ ಕುಡಿಲಿಲ್ಲ, ಅದು ಇಷ್ಟ ಆಗಲಿಲ್ಲ ಅಂತೇಳಿ. ನಾನು ಸುನಿ ಕುಟ್ಕೊಂಡು ಇಲ್ಲಿಂದ ವ್ಯೂ ಚೆನ್ನಾಗಿದೆ ಅಂತೇಳಿ ನಾವು ಚೆಕ್ ಇನ್ ಆಗ್ತಿರ್ಬೇಕಾದ್ರೆ ಆ ಸುನಿದೇನೋ ಪ್ರೋಸೆಸ್ ಎಲ್ಲ ಇತ್ತು, ಅದೆಲ್ಲ ಮುಗಿಸ್ಕೊತಾ ಇದ್ರು. ನಾವು ಇಲ್ಲಿಂದ ಊಟಿ ನೋಡ್ತಾ ಇದ್ದು, ಸಕ್ಕತ್ತಾಗಿ ಕಾಣಿಸ್ತದೆ. ಬರೀ ಬೆಟ್ಟ ಗುಡ್ಡಗಳು ಇದ್ದಿದ್ದ ಜಾಗದಲ್ಲೆಲ್ಲ ಒಳ್ಳೆ ರೆಸಾರ್ಟು, ಹೋಟೆಲ್ಸು, ಅದು ಇದು ಅಂತ ಎಲ್ಲ ಬಂದು ಅರ್ಧ ಊಟಿ ನೋಡಿ ಹೀಗೆ ಕಾಣಿಸ್ತಿದೆ. ನಾನು ತುಂಬ ಚಿಕ್ಕ ವಯಸ್ಸಲ್ಲಿ ಬಂದಿದ್ದು, ಅವಾಗೆಲ್ಲ ಇಷ್ಟೊಂದು ಇರಲಿಲ್ಲ, ಬಟ್ ಇತ್ತೀಚೆಗೆ ಊಟಿ ಅಂತ ಅಂದರೆ ಸಾಕು, ಬರೀ ಕಾಟೇಜ್ಗಳು, ರೂಮ್ಗಳು, ಹೋಟೆಲ್ಗಳು, ರೆಸಾರ್ಟ್ಗಳು ಇವೇ ಆಗಿದ್ದಾವೆ. ಎಸ್, ಇದು ಯಾಕೋ ಕುಡಿಲಿಲ್ಲ, ಮಕ್ಳಿಗೆ ಇಷ್ಟ ಆಗಲಿಲ್ಲ ಅನಿಸುತ್ತೆ. ನಾನು ಸುನಿ ಎಷ್ಟಾಗುತ್ತೋ ಅಷ್ಟು ಕುಡ್ದು, ಎಸ್, ನಮ್ಮ ರೂಮ್ಗೆ ಹೋಗೋಣ ಅಂತ ಹೇಳಿ ಕೀ ತಗೊಂಡು ಹೊರಟು. ಇದು ಎ ಬಿಲ್ಡಿಂಗ್ ಮತ್ತು ಬಿ ಬಿಲ್ಡಿಂಗ್ ಅಂತ ಇತ್ತು. ನಮ್ಮದು ಬಿ ಬಿಲ್ಡಿಂಗು. ಸೊ ಹಾಗಾಗಿ ನಾವು ಬಿ ಬಿಲ್ಡಿಂಗ್ ಹೋಗೋಣ ಅಂತ ಬಂದು, ಇಲ್ಲಂತೂ ಮಸ್ತಾಗಿತ್ತು ವ್ಯೂ. ಮಕ್ಳಿಗೆ ಹೋದ ತಕ್ಷಣವೇ ಫುಲ್ ಇಷ್ಟ ಆಗೋಯಿತು. ಬೆಂಚ್ಗಳೆಲ್ಲ ಹಾಕಿದ್ರು, ಇಲ್ಲೆಲ್ಲ ಸೈಕಲೆಲ್ಲ ಹೊಡಿಬೋದು ಎಲ್ಲ ಇತ್ತು. ಸರಿ ಅಂತ ಹೇಳಿ ಅವರೆಲ್ಲ ನೋಡೋಕೆ ಇದು ಮಾಡಿದ್ರು. ಆಲ್ರೆಡಿ ಅವರು ಚೆಕ್ಕಿಂದು ತುಂಬ ಟೈಮ್ ಹಿಡಿತಿರಲ್ಲ, ಇವ್ರು ಸುಮ್ಮನೆ ಒಂದು ಕಡೆ ನಿಲ್ತಿರ್ಲಿಲ್ಲ. ಪಕ್ಕದಲ್ಲೇ ಪಾರ್ಕ್ ಇತ್ತು, ಆಟ ಆಡ್ಸೋಣ ಅಂತ ಹೋದ. ಅಲ್ಲೂ ಒಂದು 10-10 ನಿಮಿಷ ಒಂದು ಕಡೆ ಒಂದು ಆಟ ಆಡೋದೇ ಒಂದು ಸೆಕೆಂಡ್ ಆಟ ಆಡ್ತಾರೆ ಅಷ್ಟೇ. ನೆಕ್ಸ್ಟ್ ಮೂಮೆಂಟ್ ಬೇರೆ ಇನ್ನೇನಿದೆ ಅಷ್ಟೇ ಅವ್ರದ್ದು. ಬೇಗ ಕ್ಯೂರಿಯಸ್ಸೇ ಕಳ್ಕೊಂಬಿಡ್ತಾರೆ. ಆ್ಯಂಡ್ ಬೇರೆ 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 ಅಂದರೆ ನಾವು ಏನು ತೋರ್ಸೋಕ್ಕಾಗತ್ತೆ? ಅಲ್ಲಿ ಇಲ್ಲಿ ಆಟ ಆಡಿದ್ರು. ಹೋದ ತಕ್ಷಣವೇ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂಡು ಅದು ಇದು ಮಾಡ್ಕೊಂಡು ನನ್ನ ಕೈಲಿ ಬೈಸ್ಕೊಂಡ್ರು. ಅಲ್ಲಿ ಕೊಳೆ ಇದೆ ಬೇಡ ಕಣ್ರೋ ಅಂತ ಹೇಳಿದ್ರು. ಅಲ್ಲಿಂದ ಈ ಕಡೆಗೆ ಬಂದು ಹರೇಶ್ ಇಮು ಆ ಕಡೆಯಿಂದ ಈ ಕಡೆಗೆ ಬಂದ. ಆ್ಯಂಡ್ ಇಮು ಒಂದು ಹೂ ಕೊಟ್ಟಿದ್ದ, ತುಂಬ ಚೆನ್ನಾಗಿತ್ತು. ಅವ್ನು ಎಲ್ಲೋದ್ರೂ ಏನಾದ್ರು ಸಿಕ್ಕಿದ್ರೆ ನನ್ಗೆ ಕೊಡೋದು ಅಭ್ಯಾಸ. ಅದ್ರಲ್ಲೊಂದು ವೀಡಿಯೋ ಮಾಡ್ಕೊಂಡ. ನೋಡಿ, ಇದು ನಾವಿರೋ ರೂಮು. ಚೆನ್ನಾಗಿದೆ ಅಲ್ವಾ? ಎಷ್ಟು ಚೆನ್ನಾಗಿತ್ತು.
ಇಲ್ಲಿಂದ ನೋಡಿದ್ರೆ ಕಿಟಕಿ, ದೊಡ್ಡ ಕಿಟಕಿ, ಹೊರಗಡೆ ವ್ಯೂ ಕಾಣಿಸ್ತಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಆ್ಯಂಡ್ ಅದು ಎ ಬ್ಲಾಕ್, ಅದು ಅಲ್ಲಿ ಹೋಗಿದ್ವಲ್ಲ ಅದು ಎ ಬ್ಲಾಕು ಆ ರೂಮು. ಇಲ್ಲಂತೂ I love sterling ಅಂತ ಹೋಟೆಲ್ ಹೆಸರು, ಇಲ್ಲ I love Ooty ಅಂತ ಎಲ್ಲ ಇತ್ತು, ಚೆನ್ನಾಗಿತ್ತು. ಅದೊಂದು ಕಡೆ ನಾವು ಫ್ರೆಶ್ ಅಪ್ ಆಗಿ ಹೋದೋ ನೋಡೋಣ ಅಂತ ಹೇಳಿ ಏನೇನಿದೆ ಅಂತ ಆವಾಗ ಒಂದು ವೀಡಿಯೋ ಮಾಡ್ಕೊಂಡಿದ್ದಾಯಿತು. ಮಕ್ಳಿಗೆ ಏಕಾಕೋ ಬೋರ್ ಹೊಡೀತದೆ ಅಂತ ಹೇಳಿ ನಾವು ಬಂದು, ನಾವು ಮನೆಯಿಂದನೇ ಲಂಚೆಲ್ಲ ತಂದಿದ್ದು. ಸೊ ಹಾಗಾಗಿ ಇನ್ನು ಅಲ್ಲೆಲ್ಲ ನೋಡ್ಕೊಂಡು ನಾವು ತಿನ್ನೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಅದನ್ನು ತಿನ್ಕೊಂಡು ಸ್ವಲ್ಪ ಹೊತ್ತು ಬಂದು ಇಲ್ಲಿ ಕಿಡ್ಸ್ ಸ್ಪೇಸ್ ಅಂತ ಇತ್ತು, ಸ್ವಲ್ಪ ಏನೇನೋ ಆಟ ಆಡ್ಸೋದೆಲ್ಲ ಇತ್ತು. ನಮ್ಮ ರೇಷುಗೆ ಇದೆಲ್ಲ ಇಷ್ಟ ಆಗುತ್ತೆ, ಹಾಗಾಗಿ ಅವನು ಆಟ ಆಡ್ತಿದ್ದ. ಹಿಮು ಅಂತೂ ಅದು ಆಟ ಆಡೋಣ ಇದು ಆಟ ಆಡೋಣ ಅಂತ ಹೇಳಿ ನೋಡ್ತಿದ್ದ. ಇವ್ನಿಗೆ ಈ ಥರ ಏನಾದರೂ ಕೊಟ್ಬಿಟ್ರೆ ಕ್ರಿಯೇಟಿವ್ ಆಗಿ ಆಟ ಆಡ್ಕೊಂಡು ಸುಮ್ಮನೆ ಇರ್ತಾನೆ ರೇಷು. ಬಟ್ ಹಿಮುದೇ ಕಷ್ಟ, ಏನಿದ್ರು ಅವನು ನೋಡ್ಕೊತಾನೇ ಇರಬೇಕು, ಎಲ್ಲಿದ್ರು ಅವನ ಮೇಲೆ ಕಣ್ಣಿರಬೇಕು.
ಹೋಗೋ ಸೀಟ್ ಬೇಕಂತ ಬರೆಯಕನ.
ಹೇಗಿದೆ ಟೀಮು? ಈ ಚಿಕ್ಕ ಐಕ್ಳನ್ನ ಕಟ್ಕೊಂಡು
ಲೇ ಅವ್ನಿಗೆ ಹೊಡ್ದಿಯೋ.
ರೂಮು ಸೊನೆ ಅಲ್ಲಿ ಕರ್ಟನ್ ಕ್ಲೋಸ್ ಮಾಡಿದ್ದೀವಲ್ಲ, ಅದು ನಮ್ಮ ರೂಮ್. ಇಷ್ಟು ರೂಮ್ಗಳಲ್ಲಿ ನಮ್ಮ ರೂಮ್ ಅದು. ಯಾಕ್ರಾ ನಮ್ಮ ಕಡೆ ಎಲ್ಲ ಎಕರೆ ಎಕರೆಗಟ್ಟಲೆ ಹಂಗೆ ಬಿಟ್ಟಿರ್ತಾರೆ. ಇಷ್ಟು ಅಗಲ ಭೂಮಿನೂ ಏನೋ ವ್ಯವಸಾಯಕ್ಕೆನೋ ಮಾಡ್ಕೊಂಡಿದ್ದಾರೆ. ನಮ್ಮ ರೂಮ್ ಅಲ್ಲಿದೆ, ನಾವೆಲ್ಲರೂ ಎಲ್ಲಿದ್ದೀವಿ?
ಹಾಂ.
ಈವ್ನಿಂಗ್ 5ಗೆ ನಾವೆಲ್ಲ ರೂಮಿಂದ ಹೊರಗಡೆ ಬಂದು ಆಟ ಆಡೋಕ್ಕೆಲ್ಲ ಏನೇನಿದೆ ಅಂತ ಫಸ್ಟ್ ನೋಡಬೇಕಲ್ಲ, ಸುತ್ತಮುತ್ತ ನಾವು ರೂಮಿನ ಸುತ್ತಮುತ್ತ ಎಲ್ಲ ನೋಡೋಕೆ ತೊಗೊಂಡು ಇಲ್ಲಿ ಎಲೆಕ್ಟ್ರಿಕ್ ಸೈಕಲ್ ಇತ್ತು, ಚೆನ್ನಾಗಿತ್ತು. ಇದನ್ನು ಸುನಿ ಒಂದು ಸಲ ಎರಡು ಸಲ ಹೊಡೆದ್ರು, ಇದು ಒಂದು ಸ್ವಲ್ಪ ಬ್ಯಾಲೆನ್ಸ್ ಎಲ್ಲ ತಪ್ಪುತ್ತೆ ಅಂತ ಹೇಳಿ ಒಂದೆರಡು ಸೌಂಡ್ ಬಂದು ನಿಲ್ಲಿಸ್ಬಿಟ್ರು. ಸರಿ ಅಂತ ಹೇಳಿ ನಾವು ಸಿಟಿಗೆ ಹೋಗೋಣ ಅಂತ ಅಂದ್ಕೊಂಡು ಹೋದೋ. ಅಲ್ಲಿಂದ ಆಲ್ಮೋಸ್ಟು ವಾಕಲ್ಲೇ ಬಂದುಬಿಟ್ಟು ಫುಲ್ಲು ಸುಸ್ತಾಗೋಯ್ತು. ಅಲ್ಲಿ ಅಲ್ಲಿ ಇಲ್ಲಿ ನೋಡಿದ್ರೆ ಸ್ಟ್ರೀಟ್ ಫುಡ್ಡು, ಹೋಟೆಲ್ಲು ಎಲ್ಲ ನಾನ್ ವೆಜ್ ಹೋಟೆಲ್ಗಳೇ. ಹಾಗಾಗಿ ಸ್ಟ್ರೀಟಲ್ಲೇ ಇದರಲ್ಲೇ ಏನದು ಬಸ್ ಸ್ಟ್ಯಾಂಡ್ ಹತ್ರ ಇರುತ್ತಲ್ಲ ಆ ಕಡೆ ಈ ಕಡೆ, ಅಲ್ಲೇ ತೊಗೊಂಡು ತಿಂದು ಚೆನ್ನಾಗಿತ್ತು. ಬಜ್ಜಿ ಮಾತ್ರ ಸಖತ್ತಾಗಿ ಮಾಡಿದರು, ಬಾಳೆಕಾಯಿ ಬಜ್ಜಿ ಉದ್ದುದ್ದಾಗಿ ಸೂಪರಾಗಿತ್ತು. ಅದು ಟೀ ಕುಡ್ಕೊಂಡು, ಚಳಿ ಅಂತೂ ಫುಲ್ ಚಳಿ ಸ್ಟಾರ್ಟ್ ಆಯಿತು ಆವಾಗ. ಸೊ ನಾವೆಲ್ಲ ಒಂದು ರೌಂಡ್ ಹೋಗೋಣ ಅಂತ ಹೋದೋ. ಆದರೂ ನಮ್ಮ ಮೈಸೂರು ಥರ ಯಾವ ಸಿಟಿನೂ ಇಲ್ಲ ಬಿಡಿ, ಅಷ್ಟು ಹೈಜೀನಾಗಿ. ನಮ್ಮ ಇದು ಅಂಗಡಿಗಳಾಗಿರ್ಬೋದು, ಯಾವ ಥರದಾದ್ರು ಆಗಿರ್ಬೋದು. ಸರಿ ಅಂತ ಹೇಳಿ ನಾನು ಟೋಪಿ ತಗೊಳ್ಳೋಣ ಅಂತ ಬಂದೆ. ಸರಿ ಓಕೆ, ಒಂದು ಅಂಗಡೀಲಿ ಒಂದು ಟೋಪಿ ತಗೊಂಡು ಹಾಕ್ಕೊಂಡು ನೋಡಿ, ಚಂದ್ರ ಎಷ್ಟು ಚೆನ್ನಾಗಿ ಬಂದಿದ್ದಾನೆ. ಊಟಿ ಚಂದ್ರ, ಊಟಿಲಿ ನಿಂತ್ಕೊಂಡು ನೋಡ್ತಾ ಇರೋ ಚಂದ್ರ ಸೂಪರಾಗಿ ಬಂದಿದ್ದೆ ಅಂತೇಳಿ ಅಲ್ಲಿಂದ ವೀಡಿಯೋ ಮಾಡ್ದು. ಬಟ್ ಏನು ಅಂದರೆ ಇಲ್ಲಿ ಫುಡ್ ಮಾತ್ರ ಸ್ವಲ್ಪ ಚೆನ್ನಾಗಿರಲ್ಲ, ವರ್ಸ್ಟ್ ಅಂದರೆ ವರ್ಸ್ಟ್. ಒಳ್ಳೆ ಸೂಪರಾಗಿ ನೋಡಿ ಮಿನುಗ್ತಾ ಇದೆ ಊಟಿ. ಅಂಥ ಏನು ಪ್ಲೇಸ್ ಅಲ್ಲ, ನೈಟ್ ಟೈಮ್ ಏನು ನಮ್ಮ ಮೈಸೂರು ಥರ ಏನಲ್ಲ ಅಂತ ಅನ್ನಿಸ್ತು. ಹಿಲ್ ಸ್ಟೇಷನ್ಗೆ ಒಳ್ಳೆಯದು ಅಂತ ಅನ್ನಿಸ್ತು. ಆಮೇಲೆ ಸ್ವೆಟರ್ಸ್ಗಳು ಹಾಗೆ ಹೀಗೆ ಅಂತ ಎಲ್ಲ ಕಡೆ ನೋಡ್ದೋ ತಗೊಳ್ಳೋದಕ್ಕೆ ಅಂತ, ಬಟ್ ಅಷ್ಟೊಂದು ಏನು ಚೆನ್ನಾಗಿರಲಿಲ್ಲಪ್ಪ, ನನಗೇನೋ ಇಷ್ಟ ಆಗಲಿಲ್ಲ. ಅಂತೂ ರೇಷುಗೊಂದು ಜರ್ಕಿನ್ ತೊಗೊಂಡು, ಮತ್ತು ನಾನೊಂದು ಟೋಪಿ ಎಲ್ಲ ತೊಗೊಂಡು. ಚೆನ್ನಾಗಿದೆ ಅಲ್ವಾ ಟೋಪಿ? ಎಸ್. ಅದಾದಮೇಲೆ 7:30 ಹೇಳಿದರು ಇಲ್ಲಿ DJ ಸೌಂಡಲ್ಲಿ ಡ್ಯಾನ್ಸ್ ಮಾಡ್ಬೋದು, ಹಾಗೆ ಹೀಗೆ DJ start ಆಗುತ್ತೆ ಅಂತ ಹೇಳಿದರು. ನಾವು ಬರೋ ಅಷ್ಟರಲ್ಲಿ 8 ಗಂಟೆ ಆಯಿತು, 8:30ಗೆಲ್ಲ ಕ್ಲೋಸ್ ಆಯ್ತಿತ್ತು. ಒಂದು ಅರ್ಧ ಗಂಟೆ ಹೋಗಿ DJ ಸೌಂಡ್ಗೆ ಹೋಗೋಣ ಅಂತೇಳಿ ಹೊರಟು. ಇಲ್ಲೆಲ್ಲ ಫೈರೆಲ್ಲ ಹಾಕಿ ಎಲ್ಲ ಡ್ಯಾನ್ಸ್ ಎಲ್ಲ ಮಾಡಿ ಸ್ವಲ್ಪ ಜನ ಸುಸ್ತಾಗಿ ಕೂತಿದ್ರು. ನಾವು ಹೋಗಿ ಒಂದೆರಡು ಸ್ಟೆಪ್ ಹಾಕ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡಿದ್ವು. ಇದು ನೋಡಿ ಬೆಳಗ್ಗೆ ತೋರಿಸಿದ್ದು ಅಲ್ವಾ ಆವಾಗಲೇ, I love Ooty ಅಂತ ಒಂದು ಬೋರ್ಡ್ ಇದೆ ಅಂತ. ಅದು ಹೋಟೆಲ್ದು ನೇಮು ಸ್ಟರ್ಲಿಂಗ್ ಅಂತ ಹೇಳಿದ್ನಲ್ಲ, ಸ್ಟರ್ಲಿಂಗು ಆ ಬೋರ್ಡೆಲ್ಲ ಇತ್ತು. ಅಲ್ಲೆಲ್ಲ ಚೆನ್ನಾಗಿತ್ತು, ಅಲ್ಲೆಲ್ಲ ಡ್ಯಾನ್ಸ್ ಮಾಡ್ದು, ಎಲ್ಲರ ಜೊತೆ ಸೇರ್ಕೊಂಡು ಡ್ಯಾನ್ಸ್ ಮಾಡ್ದು. ನನ್ನ ಕ್ಯೂಟಿಗಳು ಎರಡು ಬರಲಿಲ್ಲ, ಅವೇ ಏನೇನೋ ಮಾಡ್ತಿದ್ವು ಕೂತ್ಕೊಂಡು. ಸುನಿ ಮಾತ್ರ ಬರಲಿಲ್ಲ, ನಾನು ಮಾತ್ರ ಹೆಂಗೆ ಬೇಕಂಗೆ ಕೊಂಡ್ಕೊಂಡು. ನಮ್ಮ ಚಿಂಟಾರಿ ಇದು ಬಂತು, ಒಂದು ಸ್ವಲ್ಪ ಹೊತ್ತು ಅದು ಎಕ್ಸೈಟಾಗಿ ಡ್ಯಾನ್ಸ್ ಮಾಡ್ತಿತ್ತು, ಹೋಗಿ ಕೂತ್ಕೊಂಡ್ಬಿಡ್ತಿತ್ತು. ಸೊ ಅದನ್ನು ಕಟ್ಕೊಂಡು ನಾನು ಏನೇನೋ ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಅಂತೂ ಮಾಡ್ದೆ. ಒಳ್ಳೆ ಚೆನ್ನಾಗಿತ್ತು ಫೈರು. ನಮ್ಮ ಮಕ್ಳಿಗೆ ಅಲ್ಲಿ ಫೈರ್ ನೋಡಿದ ತಕ್ಷಣವೇ ಫುಲ್ಲು ಖುಷಿ, ಏನೇನು ಸಿಗುತ್ತೆ ಎಲ್ಲ ಅಂತ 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 ಅಂತಂದು ಹಾಕೋದೇನೆ ಅಲ್ಲಿಗೆ. ಚೆನ್ನಾಗಿತ್ತು ಪ್ಲೇಸ್ ಒಳ್ಳೆ. ಬಟ್ ಏನು ಅಂತಂದರೆ ನಮ್ಮ ಜೊತೆಗೆ ಒಂದು 2-3 ಜನ ಹೋಗಿದ್ರೆ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ಬೋದು. ಅದನ್ನು ಬಿಟ್ಬಿಟ್ಟು ನಾವು 4 ಜನನೇ ಹೋಗಿದ್ದಲ್ವ, ಹಾಗಾಗಿ ಯಾರೂ ಗೊತ್ತಿಲ್ಲ, ಅವ್ರವ್ರ ಪಾಡ್ಗೆ ಅವ್ರವ್ರ ಫ್ಯಾಮಿಲಿ ಜೊತೆ ನಿಂತಿರೋರು, ಕಪಲ್ಸ್ ಬಂದಿರೋರು ಅವ್ರ ಪಾಡ್ಗೆ ಅವ್ರು ಡ್ಯಾನ್ಸ್ ಮಾಡ್ತಿರೋರು. ನಾನು ನನ್ನ ಪಾಡಿಗೆ ನಾನು ಮಾಡ್ತಿದ್ದೆ ನೋಡಿ. ನನಗೂ ಅವ್ರಿಗೂ ಏನೂ ಸಂಬಂಧನೇ ಇಲ್ಲ ಹಂಗೆ ನನ್ನ ಮಗ ದೊಡ್ಡ ಮಗ ಸುಮ್ಮನೆ ಕೂತಿದ್ದಾನೆ. ಬಟ್ ನಾನಂತೂ ಬಿಡಲಿಲ್ಲ, ಅದು ಇದು ಡ್ಯಾನ್ಸ್ ಮಾಡ್ಕೊಂಡು ಹೇಳ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದೆ. ಸುನಿ ಕೆಲವು ಎರಡು ಸ್ಟೆಪ್ ಹಾಕ್ಸಿದ್ದೀನಿ ನೋಡಿ.
Got a fucking figure ain't a motherfucker pimp when all these niggas be jocking me. Pivot to the end, make a cheese, need a green bitch, please, motherfuckers ain't stopping me. Fucking figure ain't a motherfucker pimp when all these niggas be jocking me. Pivot to the end, make a cheese, need a green bitch, please, motherfuckers ain't stopping me. Coming on the scene with the coming here, bad niggas tell what you got to make me rich. Never get the pussy 'cause it's off limits. Hoe run the game, we are claiming it up, bitch. Got a fucking figure ain't a motherfucker pimp when all these niggas be jocking me. Pivot to the end, make Cheese, need a green bitch, please. Motherfuckers ain't stopping me. Coming on the scene with a tummy heel, feed a nigga sell what you got to make me rich. Never get the pussy 'cause it's off limits. Hoe run the game, we are claiming it other bitch.
ते काढत आहे त्यांच्या मोबाईलमध्ये.
हाँ, very good, very good.
और दोनों हाथ पकड़ते ऐसा.
हाँ, एकदम फर्स्ट क्लास.
हमारा आदमी करता नहीं, मैं सब कुछ करता.
ಮೇಲ್ ಕಟ್ಟಿದ್ರೆ ಬಿದ್ದಾಗುತ್ತೆ ಅಂತ ಟ್ರೈ ಮಾಡ್ಬಿಟ್ಟಿದ್ದಾರೆ ನೋಡ್ರಿ. ಇವೆರಡು ಮಕ್ಕಳೇ ಎಷ್ಟೋ ವಾಸಿ ಕಣ್ರಿ ನಿಮಗೆ ಅಂತ. ಅಲ್ಲೋಡಿ, ನಿಮ್ಮಗ ಕಲ್ ಬೆಂಚ್ ಮಾಡಿ ಕೂರಿಸಿದ್ದಾನೆ. ಅರ್ಧ ಗಂಟೆಗೆಲ್ಲ DJ sound ಎಲ್ಲ ಮುಗೀತು. ಸೊ ಹಾಗಾಗಿ ಮತ್ತೆ ಇಲ್ಲಿಗೆ ಬಂದು ಸ್ವಲ್ಪ ಮಕ್ಕಳನ್ನ ಬೇಗ ಮಲ್ಗೋಕ್ಕೂ ಆಗಲ್ಲ, ಅಲ್ಲಿ ಹೊರಗಡೆ ಎಲ್ಲ ಫುಲ್ ಚಳಿ. ಹಂಗಾಗಿ ಇಲ್ಲಿ ಪ್ಲೇ ಗ್ರೌಂಡ್ ಇತ್ತು. ಅಂದ್ರೆ ಮಕ್ಳಿಗೆ ಇದು ಚೆನ್ನಾಗಿ ಸೂಟಬಲ್ ಆಗಿತ್ತು. ಸುಮ್ಮನೆ ಕುತ್ಕೊಂಡು ಆಟ ಆಡ್ತಿದ್ರು. ಹಂಗಾಗಿ ನೋಡ್ಕೊಳ್ಳೋದು ಆ ಥರದ್ದೇನೂ ಇರ್ತಿರ್ಲಿಲ್ವಲ್ಲ. ಇವ್ರನ್ನ ಆಟ ಆಡಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ, ಇನ್ನು ರೂಮ್ಗೆ ಹೋದರೆ ಇನ್ನು TV ನೋಡ್ತಾರೆ, ಸುಮ್ಮನೆ TV ನೋಡ್ತಾರೆ ಅಂತ ಹೇಳಿ ಇಷ್ಟೊಂದು ಸುಮಾರಾಗಿ ಟೈಮ್ ಸ್ಪೆಂಡಿ ಮಾಡಿದ್ದಾಯಿತು. ನೋಡಿ ಹೇಗೆ ಕಾಣಿಸ್ತಿದೆ ಊಟಿ ಇಲ್ಲಿಂದ ಅಂತ.
ಇದು ನಮ್ಮ ಊಟಿ first day.
ಕಾಣಿಸ್ತಿದೆ ಅಲ್ವಾ? Thank you for watching. Next ವಿಡಿಯೋದಲ್ಲಿ ಸಿಗೋಣ. ಡೇ 2ನ ಹಾಕ್ತೀನಿ.
Beauty of Ooty.